ಏನೋ ಇವತ್ತು ಜೆ ಡಿ ಎಸ್ ಅವ್ರನ್ನ ಜೊತೆಗೆ ಹಾಕ್ಕೊಂಡು ಆ, ಮುಂದಿನ ದಿನಗಳಲ್ಲಿ ಏನೇನೋ ಮಾಡಬೇಕು, ಅಧಿಕಾರಕ್ಕೆ ತರಬೇಕು ಅಂತ ಹೊರಟಿದ್ದಾರೆ. ಆ, ಪಾಪ ಅವ್ರಿಗೆ ಅರಿವಿಲ್ಲ. ಜೆ ಡಿ ಎಸ್ ಅವ್ರ ಜೊತೆ ಮೈತ್ರಿ ಆದ ತಕ್ಷಣ ಅವ್ರ ಬಿ ಫಾರಮೇ ಕಿತ್ಕೊಂಡ್ರು ಅಂತೇಳಿ ಮುಂದೆ ಗೆಲ್ಲೋದಿರ್ಲಿ, ನಿಮ್ಮ ಬಿ ಫಾರಂ ಕಿತ್ಕೊಂಡ್ರು. ನಿಮ್ಮ ಪಕ್ಷದಲ್ಲಿ ಇನ್ನು ಯಾರ್ಯಾರು ಬಿ ಫಾರಂ ಕಿತ್ಕೊಂಡ್ರು ಫಸ್ಟ್ ಅದು ನೋಡ್ಕೊಳ್ರಿ. ಬಿ ಜೆ ಪಿಯಲ್ಲಿ ನಿಷ್ಠಾವಂತವಾಗಿ ದುಡ್ದಿರೋರಿಗೆ ಇವಾಗ ಕಾಲ ಇಲ್ಲ. ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಕುಮಾರಸ್ವಾಮಿ ನಡೆಯುತ್ತೆ ಹೊರತು ನಿಮ್ದೇನು ನಡೀತಾ ಇಲ್ಲ. ಹೌದಾ? ಅದು ಅದನ್ನ ತಿಳ್ಕೊಳ್ಳಿ. ನಿಮ್ಮ ಹೈಕಮಾಂಡ್ ನಾಯಕನೊಬ್ಬನ ಭೇಟಿ ಮಾಡಿ. ನಿಮ್ಗೆ ಹೋಗ್ತಾ ಇದ್ರು ಒಬ್ಬ ಮಾಜಿ ಸಂಸದರು ತಾನೆ, ಭೇಟಿಯಾಗಿ ನೋಡೋಣ. ಆಯ್ತು, ನಿಮ್ಗೊಂದು ಸವಾಲನ್ನು ಹಾಕ್ತೀನಿ ಇವತ್ತು ನಾನು. ಇವಾಗ ನ್ಯಾಷನಲ್ ಏನು ಹೈವೇ ಇದೆ, ಎಲ್ಲ ಗುಣಿಗಳು ಬಿದ್ದು ಕಿತ್ತೋಗಿದೆ. ನಿಮ್ಗೆ ಯೋಗ್ಯತೆ ಇದ್ದರೆ ನಿಮ್ಮ ಸಾರಿಗೆ ಸಚಿವರು ಏನಿದ್ದಾರೆ ಅವ್ರ ಗಮನಕ್ಕೆ ತಂದು ಅತಿ ಶೀಘ್ರದಲ್ಲಿ ನ್ಯಾಷನಲ್ ಹೈವೇ ಹೈವೇನ ದುರಸ್ತಿ ಮಾಡಿಸಿ ನೋಡೋಣ. ಹತ್ತಾರು ವರ್ಷಗಳಾದರೂ ಹಾಕಿರೋ ಬ್ರಿಡ್ಜ್ಗಳು ಕಟ್ಟಕ್ಕೆ ಹೋಗ್ತಾ ಇಲ್ಲ ಅವರಿಗೆ. ಅದನ್ನ ಗಮನಕ್ಕೆ ತನ್ರಿ ಫಸ್ಟು. ಇವತ್ತು ಕುಮಾರಸ್ವಾಮಿ ನಡೆಯುತ್ತೆ, ನಿಮ್ಮದು ನಡೆಯಲ್ಲ. ವಿಜಯೇಂದ್ರ ಅವರಿಗೆ ಹೈಕಮಾಂಡ್ ಅವಕಾಶನ ಭೇಟಿಗೆ ಕೊಡಲ್ಲ. ಬೇರೆ ಪಕ್ಷಗಳೆಲ್ಲ ಮಾತಾಡ್ತೀರಾ, ಎನ್ ಡಿ ಎ ಅಧಿಕಾರಕ್ಕೆ ಬರುತ್ತೆ ಅಂತೇಳಿ ಹೇಳ್ತೀರಾ ನೀವು. ಆ ಎನ್ ಡಿ ಎ ಅಲ್ಲ ಇದು. ಮುಂದಿನ ದಿನಗಳಲ್ಲಿ ಬಿ ಜೆ ಪಿ ಜಾತ್ಯತೀತ ಜನತಾದಳ ವಿಲೀನ ಆದರೂ ನೀವು ಅವ್ರನ್ನ ಹೈಜಾಕ್ ಮಾಡಕ್ ಹೊರಟಿದ್ದೀರಾ. ಬಟ್ ಆಲ್ರೆಡಿ ನಿಮ್ಮ ಪಕ್ಷನ ಅವ್ರು ಹೈಜಾಕ್ ಮಾಡಿಬಿಟ್ಟಿದ್ದಾರೆ ಕುಮಾರಸ್ವಾಮಿ ಅವರು. ಅದನ್ನ ನೋಡ್ಕೊಳ್ಳಿ ಫಸ್ಟು. ನಿಮ್ಮಿಂದನೇ ಶುರುವಾಗಿದೆ. ನಿಮ್ಮ ಬುಡಕ್ಕೆ ತಂದು ನಿಮ್ಮ ಬಿ ಫಾರಮ್ನ ಕಿತ್ಕೊಂಡು ನಿಮ್ಮನ್ನೇ ಹೈಜಾಕ್ ಮಾಡಿ ಇವತ್ತು ಅವರ ಅಭ್ಯರ್ಥಿ ನಿಲ್ಸ್ಕೊಂಡ್ರಲ್ಲಿ. ಅದನ್ನ ನೋಡ್ಕೊಳ್ಳಿ. ಮುಂದೆ ನೋಡೋಣ, ಕಾಂಗ್ರೆಸ್ಸನ್ನ ಎಮ್ ಎಲ್ ಎನ್ ಸೋಲ್ಸೋದು, ಎನ್ ಡಿ ಎನ್ ಗೆಲ್ಸೋದು. ಆ ನಿಮ್ಮ ಮುಖ ನೋಡಿ ಯಾರು ಓಟ್ ಹಾಕಲ್ಲ ಇಲ್ಲಿ. ಎರಡು ಜಿಲ್ಲೆಗಳಲ್ಲಿ ಕೋಲಾರ, ಚಿಕ್ಕಬಳ್ಳಾಪುರ ನಿಮ್ಮ ಮುಖ ನೋಡಿ. ನಿಮ್ಗೆ ಅಷ್ಟೊಂದು ಫೇಸ್ ವ್ಯಾಲ್ಯೂ, ಜನರಲ್ಲಿ ನಿಮ್ಗೆ ಬೆಂಬಲ, ವಿಶ್ವಾಸ ಇದ್ದಿದ್ರೆ ನಿಮ್ಗೆ ಯಾಕೆ ಬಿ ಫಾರಂ ಕೊಡ್ತಾ ಇರಲಿಲ್ಲ? ಜೆ ಡಿ ಎಸ್ಗೆ ಯಾಕೆ ಬಿಟ್ಕೊಡ್ಬೇಕಾಗಿತ್ತು? ಫಸ್ಟ್ ಅದನ್ನ ತಿಳ್ಕೊಳ್ಳಿ. ಆಮೇಲೆ ಕಾಂಗ್ರೆಸ್ನ ಸೋಲ್ಸೋದು, ಬಿ ಜೆ ಪಿ ಅವ್ರನ್ನ, ಎನ್ ಡಿ ಅವ್ರನ್ನ ಗೆಲ್ಸೋದು ಆಮೇಲೆ ನೋಡ್ಕೊಳ್ಳೋಣ.